Hi fam, welcome back my YouTube channel. ಇನ್ನಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಆನಲ್ಲಿಟ್ಟಿರಿ. ಒಂದು ಮದುವೆ ಅಂತಂದರೆ ಅದು 3 ಗಂಟೆ ಹಾಕ್ಬೇಕಷ್ಟೇ. 3 ಗಂಟೆ ಹಿಂದ್ಗಡೆ ಎಷ್ಟೆಲ್ಲ ಶಾಸ್ತ್ರಗಳಿರುತ್ತೆ. ಈ ಶಾಸ್ತ್ರದ ಮಧ್ಯೆ ನಮ್ಮದೊಳ್ಳೆ ಹುಡ್ಗಿರ್ದೊಂದು ಹಾವಳಿ, bride to be ಮಾಡಬೇಕು, bride to be ಮಾಡಬೇಕು. ಯಾವಾಗೆಲ್ಲ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ? ಬಟ್ ಟ್ರೆಂಡು ಗುರು, ಈಗೆಲ್ಲ ಇನ್ಸ್ಟಾದಲ್ಲಿ ವೈರಲ್ ಆಗ್ತಾ ಇರೋ ವೀಡಿಯೋಸ್ ಕೂಡ ಈ ಥರ ಈ ವೀಡಿಯೋಸ್ ಇರುತ್ತೆ. ಸೊ ಎಲ್ಲರ ಥರ ಟ್ರೆಂಡಿಯಾಗಿ ನಾವು ಇರಬೇಕು ಅಂತ ಟ್ರೆಂಡಲ್ಲಿ ಮೆರಿತಾ ಇದ್ದೀವಿ. ಸೊ ನೋಡಿ ಯಾವ್ಯಾವ ಥರ ಎಲ್ಲ ಮಾಡ್ತಾ ಇದೀವಿ ಅಂತ. ಇದು ವೆರಿ ಸಿಂಪಲಾಗಿ ಮಾಡ್ತಾ ಇರೋದು ಮನೇಲಿ. ಮನೇಲಿ ಸಿಕ್ಕಾಪಟ್ಟೆ ಬೈತಾ ಇದ್ದಾರೆ, ಬೈತಾ ಇದ್ದಾರೆ. ಏನಕ್ಕೆ ಬೈತಾ ಇದ್ದಾರೆ? ಫುಲ್ ಟೈಮ್ ಆಗಿಬಿಟ್ಟಿದೆ. ಸ್ವಲ್ಪ ಮನೇಲಿ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಈ ಥರ ಮಾಡೋಣ ಅಂತ ಅಂದ್ಕೊಂಡ್ವಿ. Bride to be ನಾಳೆನೇ ಅರಿಶಿನ ಶಾಸ್ತ್ರ ಇರೋ ದಿನ ಇವತ್ತೇ ಮಾಡೋಣ ಅಂತ. ಇಲ್ಲ ಅಂತಂದರೆ ಒಂದು ವೀಕ್ ಹಿಂದ್ಗಡೆನೇ ಮಾಡ್ತಾ ಇದ್ವಿ. ಟೈಮ್ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ 10 ಗಂಟೆ ಆಗಿಬಿಟ್ಟಿತ್ತು. ಆದರೆ ಅವಳದು ನಮ್ಮೂರೇ ಆಗಿರೋದ್ರಿಂದ ಹೇಗೋ ಕರ್ಕೊಂಬಂದು ಸೆಲೆಬ್ರೇಷನ್ ಮಾಡಿ ಕಳಿಸಿದ್ವಿ. ಡೋರ್ ಹಾಕೊಂಡು bride to be ಮಾಡ್ತಾ ಇದೀವಿ. ಹೊರ್ಗಡೆಯಿಂದ ಚೆನ್ನಾಗಿ ಬೈತಾ ಇದ್ದಾರೆ, ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ. ಆದರೂ ಬೇಗ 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 ಎಲ್ಲರೂ ಒಂದೊಂದು ಪಿಕ್ ತೊಗೊಂಡು ಒಂದೇ ಒಂದು ಸೆಲ್ಫಿ ವಿಡಿಯೋ ಮಾಡ್ಕೊಂಡ್ವಿ. ನೋಡಿ ಹೆಂಗೆಲ್ಲ ಬಂದು ಜೋರು ಮಾಡ್ತಾರೆ ಅಂತ ಇವಾಗ ಒಳಗಡೆ.
ಏ, ಇರ್ಲಿ ಬಾ, ಹಂಗೆ ಹೋಗ್ಬಾ, ಹಂಗೆ ಹೋಗ್ಬಾ.
ಅಮ್ಮ ಹೊಡಿಯೋಕ್ಕೆ ಬಂದ್ಬಿಡ್ತು, ಅಷ್ಟು ಟೈಮ್ ಆಗಿದೆ ಅಂತ. ಆದರೂ ಬಿಡಲಿಲ್ಲ. ಅವ್ರನ್ನೆಲ್ಲ ಹೊರ ಕಳಿಸಿ ಒಂದು ನಾಲ್ಕು ರೀಲ್ಸ್ ಆದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೆಂಗೋ ಕನ್ವಿನ್ಸ್ ಮಾಡಿ ರೀಲ್ಸ್ ಮಾಡೋಣ ಅಂತ ಮಾಡ್ಕೊಂಡ್ವಿ. ಬಟ್ ನಾನು ಜಗಳ ಮಾಡ್ತಾ ಇದ್ದೀನಿ, ನನಗೆ ಹೈಟ್ ವೈಸ್ ಸರಿ ಹೋಗ್ತಾ ಇಲ್ಲ, ಕೆಳಗಡೆ ನಿಂತ್ಕೊಂಡು ಫೋಟೋಸ್ ಚೆನ್ನಾಗಿ ಬರಲ್ಲ, ನನಗೆ ಸ್ಟೂಲೇ ಕೊಡಿ, ಚೇರ್ ಬೇಕು ಅಂತ ಹೇಳ್ಬಿಟ್ಟು ಚೇರ್ ಮೇಲೆ ಇಸ್ಕೊಂಡು ಫೋಟೋ ತಗೋತಾ ಇದ್ದೀನಿ. ಆ್ಯಂಡ್ ಇವಾಗ ನೋಡಿ ಒಂದೆರಡು ವೀಡಿಯೋಸು ಒಂದೆರಡು ಫೋಟೋಸ್ ಅಷ್ಟೇ ತೆಕ್ಕೊಳ್ಳೋಕ್ಕಾಗಿದ್ದು.
ಈಗ ಅವ್ನ ಒಬ್ರದ್ದು ಅಷ್ಟೇ ಮಾಡಿಸ್ತೀವಿ ಸಾಕು, ನಮ್ದೆಲ್ಲ ಬಂದ ಇಷ್ಟೇ ನೋಡಿ. ಮುಖ ತೋರ್ಸು, ಮುಖ ತೋರ್ಸು.
ನೋಡು, ಹುಡುಗಿನ ಮನೆಗೆ ಹೋಗ್ತಾ ಇದ್ದೀವಿ.
ಇರ್ಲಿ ಬಿಡಿ, ಹಿಡ್ಕೊಳ್ರಿ ಕೇಕು. ನೋಡಿ ಗೈಸ್, ಹೆಂಗ್ ಹೊಂಟವ್ರೆ ಹುಡುಗಿನ್ ಬಿಟ್ಟು ಬರಕ್ಕೆ. ನೋಡೋಣ ಒಳಗೆ ಹೋಗಿ ಏನಾಗುತ್ತೆ ಅಂತ. ಹುಡುಗಿನ್ ಬಿಟ್ಟು ಹೋಗಕ್ಕೆ ಇಷ್ಟು ಜನ ಬಂದೀವಿ.
ನೈಟ್ 11 ಗಂಟೆ ಆಗಿತ್ತು. ಪಾಪ ಟೈಮ್ ಬೇರೆ ಆಗಿತ್ತು. ಹುಡ್ಗಿರ್ ಮನೆಯಿಂದ ಕಾಲ್ ಮೇಲೆ ಕಾಲ್ ಬರ್ತಾ ಇತ್ತು. ಅದಕ್ಕೋಸ್ಕರ ನಾವೇನೆ ಎಲ್ಲರೂ ಬಂದು ಖುದ್ದಾಗಿ ಬಿಟ್ಟು ಬರಕ್ಕೆ ಬಂದಿದ್ದೀವಿ. ಇವಾಗ ನೈಟ್ ರೆಸ್ಟ್ ಮಾಡಿ ಮಲ್ಕೊಳ್ಳಿ, ಬೆಳಗ್ಗೆ ಎದ್ದು ಮೆಹಂದಿ ಶಾಸ್ತ್ರ. ಮತ್ತು ನನ್ನ ತಂಗಿ ಇಬ್ಬರು ಕೂಡ ಬಂದಿದ್ವಿ ಮೆಹಂದಿ ಹಾಕೋಣ ಅಂತ. ಸೊ ಮೆಹಂದಿ ಹಾಕೋಕ್ಕಿಂತ ಮುಂಚೆ ನಮಗೆ ಫಸ್ಟು ಮೈಂಡ್ ಫ್ರೆಶ್ ಆಗೋಕ್ಕೆ ಕಾಫಿ ಮಾಡಿಕೊಟ್ರು. ಸೊ ಎಲ್ಲರೂ ಕಾಫಿ ಕುಡ್ಕೊಂಡು ಇನ್ನೇನೋ ಸ್ಟಾರ್ಟ್ ಮಾಡೋಣ ಅಂತ ಮೆಹಂದಿನ ಇಬ್ಬರು ಕೂಡ ಸ್ಟಾರ್ಟ್ ಮಾಡಿದ್ವಿ. ಬಟ್ ನಾವೇನು ಮೆಹಂದಿ ಆರ್ಟಿಸ್ಟ್ ಏನಲ್ಲ, ಸೊ ನಮ್ಗೆ ಬಂದಷ್ಟು ನಾವು ಹಾಕಿದ್ವಿ. ಬಟ್ ನಾನು ಸಿಕ್ಕಾಪಟ್ಟೆ ಮದುವೆ ಮೆಹಂದಿ ಎಲ್ಲ ಹಾಕೋಕೆ ಹೋಗ್ತೀನಿ. ಆ್ಯಂಡ್ ನನಗೆ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ, ಯಾಕಂದ್ರೆ ನಮ್ಮ ಮೆಹಂದಿ ನಮಗಿಷ್ಟ, ಚೆನ್ನಾಗಿ ಬರುತ್ತೆ. ಆ್ಯಂಡ್ ಮೆಹಂದಿ ಹಾಕೋ ಅಷ್ಟರೊಳಗಡೆ ನೈಟ್ ಆಯಿತು. ನೈಟ್ ಊಟ ಕೂಡ ಕೊಟ್ಟರು, ಮುದ್ದೆ ಮತ್ತು ಸಾಂಬಾರು. ನಾವು ಊಟ ಮಾಡ್ತಾ ಇದ್ವಿ. ಇಲ್ಲಿ ನಮ್ಮ ಅತ್ತಿಗೆ ಫುಲ್ ಕಂಪ್ಲೀಟ್ ಮೆಹಂದಿ ಆಯಿತು. ಕೈ ಊಟ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅವರ ಮಮ್ಮಿನೇ ಊಟ ಮಾಡಿಸ್ತಾ ಇದ್ದಾರೆ. So cute. ಹಾಗೆ ಊಟ ಎಲ್ಲ ಆದಮೇಲೆ ಸ್ವಲ್ಪ ಕಾಲಿಗಿತ್ತು, ಇಬ್ಬರು ಕೂಡ ಕಾಲಿಗೆ ಅಪ್ಲೈ ಮಾಡಿದ್ವಿ. ಇವಾಗಂತೂ ಮೆಹಂದಿ ಅಂತೂ ಫುಲ್ ಕಂಪ್ಲೀಟ್ ಆಯಿತು. ಹಾಗೆ ಒಂದು ಕ್ಯಾಪ್ಚರ್ನ ತೊಗೊಂಡು ಹೊರಡೋ ಸಮಯ ಬಂತು. ಮೆಹಂದಿ ಹಾಕೋಕ್ಕೆ ತುಂಬಾ ಟೈಮ್ ಬೇಕಪ್ಪ, ಹಾಗೆ ಹೀಗೆ ಸ್ವಲ್ಪ ಟೈಮಲ್ಲಿ ಆಗೋದೇ ಇಲ್ಲ. ಹಾಗೆ ತಿರುಗಿ ದಿನ ಬಂದ್ಬಿಟ್ಟು ನಮ್ಮ ಅತ್ತಿಗೆಗೆ ನಾನೇ ಖುದ್ದಾಗಿ ಫೇಶಿಯಲ್ ಮಾಡಿದೆ. ಏನಕ್ಕೆ ಅಂದರೆ ಅವಳು ಎಲ್ಲೂ ಪಾರ್ಲರ್ಗೆಲ್ಲ ಮುಂಚೆ ಹೋದವಳೇ ಅಲ್ಲ, ಏನು ಜಸ್ಟ್ ಐಬ್ರೋ ಮಾಡ್ಸೋಕೆ ಮಾತ್ರ ಹೋಗೋದು. ನಮ್ಮ ಫ್ಯಾಮಿಲಿಲಿ ಜಾಸ್ತಿ ಪಾರ್ಲರಲ್ಲಿ ಫೇಶಿಯಲ್ಲು, ಬ್ಲೀಚಿಂಗು ಆ ಥರ ಯಾವುದೂ ಮಾಡಲ್ಲ, ಏಕೆಂದರೆ ಎಲ್ಲ ಫ್ಯಾಮಿಲಿಯಲ್ಲಿ ನಾನೇ ಮಾಡೋದು. ಆ್ಯಂಡ್ ನನಗೆ ಪಾರ್ಲರ್ದು ಸ್ವಲ್ಪ ಐಡಿಯಾಸ್ ಇದೆ. ಆ್ಯಂಡ್ ನಾನು ಮದುವೆ ಆದಮೇಲೆ ಪಾರ್ಲರ್ ಓಪನ್ ಮಾಡಬೇಕು ಅಂತ ಐಡಿಯಾ ಇದೆ. ಅವಳಿಗೆ ಫೇಶಿಯಲ್ ಎಲ್ಲ ಮುಗಿಸಿ ಇವಾಗ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ನಾನು ಮೆಹಂದಿ ಹಾಕಿಸ್ಕೋಬೇಕಲ್ವ, ಸೊ ಅದಕ್ಕೋಸ್ಕರ ನಾನು ಒಂದು ಕೈಗೆ ಹಾಕ್ಕೋಬೋದು ಆ್ಯಂಡ್ ಇನ್ನೊಂದು ಕೈಗೆ ಹಾಕೊಳಕ್ಕಾಗಲ್ಲ. ಹಾಗೆ ಎರಡು ಕೈನೂ ಅವಳೇನೆ ಫಿಲಪ್ ಮಾಡಿದ್ಲು, ಚೆನ್ನಾಗಿ ಬಿಡಿಸಿದ್ಲು. ಮನೆಗೆ ಬರೋ ಅಷ್ಟರೊಳಗಡೆ ಫುಲ್ ಹೂವಿನ ರಾಶಿನೇ ತುಂಬಿಸ್ಬಿಟ್ಟಿದ್ದಾರೆ. ಎಲ್ಲ ಚಪ್ರ ಪೂಜೆಗೆ ಇವಾಗ ನಾಳೆಗೆ ಹೂ ಬೇಕೇ ಬೇಕಲ್ವ ಚಪ್ರ ಹಾಕೋಕ್ಕೆ, ಹಾಗಾಗ್ಬಿಟ್ಟು ಹೂ ಪೋಣಿಸ್ತಾ ಇದ್ರು. ಈ ಕಡೆ ನಮ್ಮ ಅಣ್ಣನ ಕರೆದ್ಬಿಟ್ಟು ನಾನು ಅಣ್ಣಂಗೂ ಮೆಹಂದಿ ಹಾಕ್ಬೇಕಲ್ವಾ, ಅತ್ತಿಗೆಗಷ್ಟೇ ಮೆಹಂದಿ ಹಚ್ಚಿದ್ರೆ ಹೇಗಿರುತ್ತೆ, ಅಣ್ಣಂಗೂ ಹಚ್ಲೇಬೇಕಲ್ವ ಮೆಹಂದಿನ. ಸೊ ಇವಾಗ ಅಣ್ಣಂಗೂ ಮೆಹಂದಿ ಹಚ್ಚೋ ಕಾರ್ಯಕ್ರಮ ಮಾಡಿದೆ. ಏನು ಹುಡುಗಿ ಥರ ಏನು ಮೆಹಂದಿ ಹಾಕೋಕ್ಕಾಗಲ್ಲ, ಜಸ್ಟ್ ವೆರಿ ಸಿಂಪಲಾಗಿ ಹಾಕ್ತಾ ಇದ್ದೀನಿ ಅಷ್ಟೇ. ಒಂದು ಕೈಯಲ್ಲಿ ಅಣ್ಣನ ಹೆಸರು, ಇನ್ನೊಂದು ಕೈಯಲ್ಲಿ ಅತ್ತಿಗೆ ಹೆಸರು, ಇಬ್ಬರು ಹೆಸರನ್ನು ಆ ಕಡೆ ಕೈಯಲ್ಲಿ ಈ ಕಡೆ ಕೈಯಲ್ಲಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ನನಗೆ ಇಷ್ಟ ಆಯಿತು.
ಕಷ್ಟಪಟ್ಕೊಂಡು ನಿದ್ದೆ ಬಿಟ್ಕೊಂಡು ಎಲ್ಲ ಕೆಲಸ ನಾವು ಮಾಡಬೇಕು. ಫೋಟೋ ಪೋಸ್ ಮಾತ್ರ ಇವನು ಕೊಡ್ತಾನೆ. ನಾಳೆ ಚಪ್ರ ಪೂಜೆಗೆ ಎಲ್ಲ ಮಾಲೆಗಳನ್ನೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಈ ಮನೇಲಿ ಎಷ್ಟು ಜನ ಇದ್ದರೂ ಕಡಿಮೆನೇ. ಒಂದು ಫಂಕ್ಷನ್ ಆಗ್ತಾ ಇದೆ ಅಂತಂದರೆ ಮನೆ ತುಂಬ ಜನ ಇದ್ರೂ ಕಡಿಮೆನೇ. ಈ ಕಡೆ ನಮ್ಮ ತಮ್ಮ ಅವರೆಲ್ಲ ಫಸ್ಟಿಗೆ ಎಲ್ಲ ಲೈನ್ಸ್ನ ಮಾಡ್ಕೋತಾ ಇದ್ದಾರೆ ತೋರಣ ಕಟ್ಟೋಕ್ಕೆ ನಾಳೆ ಚಪ್ರ ಪೂಜೆಗೆ ಇವಾಗಲೇ. ಈ ಕಡೆ ಇವನಿಗೆ ಫೇಶಿಯಲ್ ಮಾಡ್ತಾ ಇದ್ದೀನಿ. ಇವನು ಮದುವೆಗಿನ ಮುಂಚೆ ಒಂದು ವಾರ ಅಷ್ಟೇ ಲೀವ್ ಹಾಕಿರೋದು ಕೆಲಸಕ್ಕೆ. ಬಿಸಿಲಲ್ಲಿ ಓಡಾಡಿ ಓಡಾಡಿ ಫುಲ್ ಟ್ಯಾನಿಂಗ್ ಆಗಿಬಿಟ್ಟಿತ್ತು ಇವನ ಸ್ಕಿನ್ನೆಲ್ಲ. ಹಾಗಾಗ್ಬಿಟ್ಟು ನಾನು ಸ್ವಲ್ಪ ಸ್ಮೂತಿ ಮಾಡೋಣ, ಶೈನ್ ಬರಲಿ ಅಂತ ಹೇಳ್ಬಿಟ್ಟು ನಾನು ಡೈಮಂಡ್ ಫೇಶಿಯಲ್ ಕಿಟ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡಿ, ಮುಖ ಎಲ್ಲ ಎಷ್ಟು ಶೈನ್ ಬರ್ತಾ ಇದೆ ಇವಂದು. ಒಂದೇ ವಾಶಲ್ಲೇ ಇನ್ನು ಬೆಸ್ಟ್ ರಿಸಲ್ಟ್ ತೊಗೋಬೋದು, ಅಷ್ಟು ಚೆನ್ನಾಗಿ ಬರ್ತಾ ಇದೆ ಈ ಪ್ರಾಡಕ್ಟು. ನೋಡಿ, ಲಾಸ್ಟ್ ಸ್ಟೆಪ್ಪಲ್ಲಿ ಎಷ್ಟು ಭೂತ ಥರ ಕಾಣ್ತಾ ಇದ್ದಾನೆ. <laughs> ಏನಾದರೂ ಮಾಡ್ಕೋ, ಏನಾದರೂ ಬಿಟ್ಕೋ, ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದಾನೆ. ನಾನು ಅಪ್ಲೈ ಮಾಡ್ತಾನೆ ಇದ್ದೀನಿ. ಹೆಂಗಾದ್ರೂ ಮಾಡ್ಕಮ್ಮ, ನಾನು ಮಾತ್ರ ವೈಟಾಗಿ ಕಾಣಬೇಕು ಅಂತ ಅವನು ಅದು ಕಾಣಲಿ ಅಂತಲೇ ಡೈಮಂಡ್ ಫೇಶಿಯಲ್ ಕಿಟ್ನ ಯೂಸ್ ಮಾಡಿದ್ದೀನಿ. ಸೂಪರಾಗಿ ರಿಸಲ್ಟ್ ಬಂದಿದೆ. ನಾನು ಎಸ್ಟರ್ಡೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಫುಲ್ ಶಾಪಿಂಗ್ ಮಾಡಿರೋದು. ಅದರೊಳಗಡೆ ನೇಲ್ ಆರ್ಟ್ಸ್ ಕೂಡ ಮಾಡಿದ್ದೆ. ನೋಡಿ, ನೇಲ್ ಆರ್ಟ್ಸ್ನ ಹೇಗೆಲ್ಲ ಮಾಡಿದ್ದೀನಿ ಅಂತ. ಇಷ್ಟೇ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. And ಎಲ್ಲ ವೀಡಿಯೋನು ಇದೇ ಥರ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ಕೊತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಆನಲ್ಲಿಟ್ಟಿರಿ. So much, bye.